ಇದು ನನ್ನ ಶಾಲೆ, ನಾನು ಓದಿ ಕಲಿತಂತಹ ಶಾಲೆ, ನಮ್ಮ ಹೆಮ್ಮೆ ನಮ್ಮ ಶಾಲೆ. ಇಲ್ಲಿ ಇರೋ ಪ್ರತಿಯೊಂದು ಮೂಲೆನಲ್ಲೂ ಒಂದೊಂದು ನೆನಪು ಇದೆ, ಪ್ರತಿಯೊಂದು ಗಿಡ ಗಂಟೆಯಲ್ಲೂ ನಗು ಇದೆ, ಆಡಿದಂಥ ಆಟದ ನೆನಪು ಇದೆ. ಇಲ್ಲಿ ಇರುವಾಗ ಅದ್ರ ಮಹತ್ವ ಗೊತ್ತಾಗ್ಲೇ ಇಲ್ಲ. ನಮ್ಮ ಸರ್ ಹೇಳೋರು, ನಿಮಗೆ ಇವಾಗ ಗೊತ್ತಾಗಲ್ಲ, ನಾಳೆ ಶಾಲೆ ಬಿಟ್ಟು ಹೋದ್ಮೇಲೆ ಗೊತ್ತಾಗತ್ತೆ ಅಂತ. ಆದರೆ ಅದು ಅವಾಗ ಆ ಮಾತಿನ ವ್ಯಾಲ್ಯೂ ಗೊತ್ತಾಗಲೇ ಇಲ್ಲ. ಈಗ ಅನ್ಸುತ್ತೆ ಎಂಥ ಲೈಫ್ ಲೀಡ್ ಮಾಡ್ತಿದ್ವಿ ಅಂತ. ಈಗಲೂ ಸ್ಕೂಲ್ಗೆ ಹೋಗಬೇಕು, ಯೂನಿಫಾರ್ಮ್ ಹಾಕಬೇಕು, ಬೆಂಚಲ್ಲಿ ಕೂತ್ಕೊಂಡು ಪಾಠ ಕೇಳಬೇಕು, ಟೀಚರಿಂದ ರೂಮ್ವರೆಗೂ ಹೋಗಬೇಕು, ಊಟಕ್ಕೆ ಯಾವಾಗ ಬೆಲ್ ಮಾಡ್ತಾರಾ ಅಂತ ಕಾಯಬೇಕು ಅನಿಸುತ್ತೆ. ತಟ್ಟೆ ತಗೊಂಡು ಓಡಿ ಹೋಗೋ ಖುಷಿ ಇವತ್ತು ಫ್ಯಾನ್ಸಿ ಹೋಟೆಲ್ನಲ್ಲಿ ಕಾಸ್ಟ್ಲಿ ಫುಡ್ ತಿಂದರೂ ಸಿಗ್ತಿಲ್ಲ. ಯಾಕನ್ಬೇಕು? ಊಟ ರುಚಿ ಇಲ್ಲ ಅಂತನಾ, ಅಥವಾ ಅದು ಸ್ಕೂಲ್ ಊಟ ಅಲ್ಲ ಅಂತನಾ, ಅಥವಾ ಜೊತೆಗೆ ಫ್ರೆಂಡ್ಸ್ ಇಲ್ಲ ಅಂತನಾ? ಇದ್ರೂ ಇರ್ಬೋದು. ಇವಾಗ ಇವಾಗ ಫ್ರೆಂಡ್ಸ್ ಸಿಗೋದೇ ಅಪರೂಪ ಆಗೋಗಿದೆ. ಸಿಕ್ಕಾಗ ಹಾಯ್ ಹಲೋ, ಒಂದು ವಾಟ್ಸಪ್ ಗ್ರೂಪ್. ಜವಾಬ್ದಾರಿ ಇರಲಿಲ್ಲ, ಪ್ಯೂರ್ ಇನೋಸೆನ್ಸ್ ಹಾಗೆ ಖುಷಿ ಅಷ್ಟೇ ಇತ್ತು. ಇವಾಗ ರಿಟರ್ನ್ ಹೋಗೋಕ್ಕೆ ಆಗೋಲ್ಲ ಅನ್ನೋ ಯೋಚನೆನೇ ತುಂಬ ಬೇಜಾರು ಮಾಡುತ್ತೆ. ಆದರೂ ಇದನ್ನೆಲ್ಲ ಅನುಭವಿಸಿದ ನಾವೆಷ್ಟು ಲಕ್ಕಿ ಅಲ್ವಾ ಅಂತ ಅನಿಸುತ್ತೆ. ಇವಾಗ ಸ್ಕೂಲ್ ಅಂದರೆ ಒಂದು ಸುಂದರ ನೆನಪು ಮಾತ್ರ. ಮಾತು ಮುಗಿಯೋಷ್ಟರಲ್ಲಿ ಒಂದು ನಗು, ಹಾಗೆ ಕಣ್ಣಂಚಲ್ಲಿ ಕಣ್ಣೀರು ಅಷ್ಟೇ ಇರುತ್ತೆ.
ಮಾತು ಮುಗಿಯುವಷ್ಟರಲ್ಲಿ ಒಂದು ನಗು, ಹಾಗೆ ಕಣ್ಣ.
ಮೊನ್ನೆ ಒಬ್ಬ ಸರ್ ಮೀಟ್ ಆದಾಗ ಹೇಳಿದೆ, ಸರ್ ನೀವು ನನಗೊಂದೇಟು ಹೊಡೆದ್ರಿ, ಇನ್ನೂ ನೆನಪಿದೆ ನನಗೆ ಅಂತ. ಅವಾಗ ಅವ್ರು ಹೇಳಿದ್ರು, ಅವತ್ತು ಹೊಡ್ಸ್ಕೊಂಡಿದ್ದಕ್ಕೆ ಇವತ್ತು ಇಷ್ಟು ಬೆಳೆದಿದ್ದೀರಾ ಅಂತ. ಎಷ್ಟು ಸತ್ಯ ಅಲ್ವಾ? ಸ್ಟೂಡೆಂಟ್ ಎಷ್ಟೇ ಬೆಳಿಬಹುದು, ಏನೇ ಸಾಧನೆ ಮಾಡ್ಬೋದು, ಆದರೆ ಯಾವತ್ತಿದ್ರೂ ಅವ್ರಿಗೆ ನಾವು ಶಿಷ್ಯಂದ್ರೆ ಅವ್ರು ನಮಗೆ ಗುರುಗಳೇ. ಎಲ್ಲರನ್ನೂ ಎಲ್ಲೆಲ್ಲೋ ಬೆಳೆಸಿ ಅವರು ಇದ್ದ ಹಾಗೆ ಸಿಂಪಲ್ ಆಗಿ ಉಳಿದ್ಬಿಡ್ತಾರೆ. ಅಂಥ ಗುರುಗಳಿಗೆ ಒಂದು ನಮನ ಹೇಳೋಣ.